ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಎಲ್ಲರೂ ಕೂಡ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಉಚಿತ ಗೃಹಲಕ್ಷ್ಮಿ ಯೋಜನೆಯ ಏಳನೇ ಕಂತಿನ ಹಣ ನಾಳೆ ಸೋಮವಾರ ಬಿಡುಗಡೆ ಆಗ್ತಿದೆ. ಸಾಕಷ್ಟು ಜನ ಮಹಿಳೆಯರ ಖಾತೆಗೆ ಈಗಾಗಲೇ ಜಮಾ ಆಗಿದೆ ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದಾರೆ. ಸೊ ಯಾರಿಗಾದ್ರೂ ಏಳನೇ ಕಂತಿನ ಹಣ ಜಮಾ ಆಗಿದ್ರೆ ಖಂಡಿತ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ಇಷ್ಟು ದಿನದಿಂದ ಒಂದನೇ ಕಂತಿನ ತನಕ ಏಳನೇ ಕಂತಿನವರೆಗೂ ಯಾರಿಗೆಲ್ಲ ಹಣ ಪೆಂಡಿಂಗ್ ಇತ್ತೋ ಅವರು ಎಲ್ಲರಿಗೂ ಕೂಡ ನಾಳೆ ಖಾತೆಗಳಿಗೆ ಹಣ ಜಮಾ ಆಗ್ತಿದೆ ಅಂತಾನೆ ತಿಳಿಸ್ಕೋಬಹುದು. ಹಾಗೇನೆ ನೀವು ನೋಡ್ಬೋದು ಕೆಲವೊಂದಿಷ್ಟು ಚಾನೆಲ್ಗಳಲ್ಲಿ, ಹಾಗೇನೆ ತುಂಬಾ ಜನ ನಿಮ್ಮ ಅಕ್ಕಪಕ್ಕದವರಾಗಿರ್ಬೋದು ಹೇಳಿರ್ಬೋದು ನಿಮಗೆ ಆರು ತಿಂಗಳಾದ್ಮೇಲೆ ಗೃಹಲಕ್ಷ್ಮಿ ಯೋಜನೆಯ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸ್ಬೇಕು ಹೋಗಿ, ಆಗ ಮಾತ್ರ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು ಒಂದು ಇನ್ಫಾರ್ಮೇಶನ್ನ ಕೊಡ್ತಾ ಇದ್ದಾರೆ. ಸೊ ನೀವು ಅಪ್ಡೇಟ್ ಮಾಡಿಸಿದ್ರೆ ಮಾತ್ರ ಗೃಹಲಕ್ಷ್ಮಿ ಯೋಜನೆಯ ಹಣ ನಿಮಗೆ ಸಿಗುತ್ತಾ ಅಥವಾ ಸಿಗೋದಿಲ್ವಾ ಅನ್ನೋದನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಯಾಕಂದ್ರೆ ಪ್ರತಿಯೊಬ್ಬರು ಕೂಡ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಪಡ್ಕೊಳ್ತಾ ಇರೋದ್ರಿಂದ ಸೊ ನೀವು ಈ ವಿಡಿಯೋನ ಕೊನೆವರೆಗೂ ನೋಡಬೇಕು. ನಿಮಗೆ ಮುಂದಿನ ತಿಂಗಳಿಂದ ಗೃಹಲಕ್ಷ್ಮಿ ಯೋಜನೆ ಹಣ ಬರಬೇಕು ಅಂದ್ರೆ ಈ ವಿಡಿಯೋನ ನೋಡಲೇಬೇಕಾಗತ್ತೆ. ಯಾಕಂದ್ರೆ ಪ್ರತಿಯೊಬ್ಬರು ಕೂಡ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಪಡ್ಕೊತಾ ಇರೋರು ಸಾಕಷ್ಟು ಜನ ಸೈಬರ್ ಸೆಂಟರ್ಗಳಲ್ಲಿ ಹಾಗೆಯೇ ಬ್ಯಾಂಗ್ಳೂರ್ ಒನ್ ಕರ್ನಾಟಕ ಒನ್ಗೆ ಹೋಗ್ಬಿಟ್ಟು ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸ್ತಾ ಇದ್ದಾರೆ. ಸೊ ಯಾರೆಲ್ಲ ಅಪ್ಡೇಟ್ ಮಾಡಿಸ್ಬೇಕು, ಯಾರೆಲ್ಲ ಅಪ್ಡೇಟ್ ಮಾಡಿಸಿದ್ರೆ ಗೃಹಲಕ್ಷ್ಮಿ ಯೋಜನೆ ಹಣ ಸಿಗತ್ತೆ ಅನ್ನೋದು ಕೂಡ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಹಾಗೆ ನಾಳೆ ಗೃಹಲಕ್ಷ್ಮಿ ಯೋಜನೆಯ ನಾಲ್ಕು ಸಾವಿರ ಹಣ ಕ್ರೆಡಿಟ್ ಆಗ್ತಾ ಇದೆ. ಅಂದ್ರೆ ನಾಲ್ಕು ಸಾವಿರನೇ ಪ್ರತಿ ತಿಂಗಳು ಜಮಾ ಆಗೋದಂತ ನೀವು ಕೇಳ್ಬೋದು. ಹೌದು, ನಾಳೆ ನಾಲ್ಕು ಸಾವಿರ ಹಣ ಕೂಡ ಕ್ರೆಡಿಟ್ ಆಗ್ತಾ ಇದೆ. ಸೊ ಯಾರ ಯಾರ ಖಾತೆಗೆ ನಾಲ್ಕು ಸಾವಿರ ಹಣ ಕ್ರೆಡಿಟ್ ಆಗುತ್ತೆ ಅಥವಾ ಮುಂದಿನ ತಿಂಗಳಿಂದ ಕೂಡ ಗೃಹಲಕ್ಷ್ಮಿ ಯೋಜನೆಯ ನಾಲ್ಕು ಸಾವಿರ ಹಣವೇ ಬರುತ್ತಾ ಪ್ರತಿ ತಿಂಗಳು ಕೂಡ ಅನ್ನೋದನ್ನ ಕಂಪ್ಲೀಟ್ ಆಗಿ ನೋಡ್ತೀನಿ. ಸೊ ವಿಡಿಯೋನ ಕೊನೆಯವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರು ಹೊಸಬ್ರಾಗಿದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ, ವಿಡಿಯೋನ ಸಾಧ್ಯವಾದಷ್ಟು ಶೇರ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ನಾಳೆ ಏಳನೇ ಕಂತಿನ ಹಣ ರಿಲೀಸ್ ಆಗ್ತಾ ಇದೆ. ಸೊ ಸೋಮವಾರದ ದಿನ ಆಗಿರೋದ್ರಿಂದ ಏಳನೇ ಕಂತಿನ ಹಣ ರಿಲೀಸ್ ಆಗ್ತಾ ಇದೆ. ಇಲ್ಲಿ ನಾಲ್ಕು ಸಾವಿರ ಹಣ ಕೂಡ ಬಿಡುಗಡೆ ಆಗ್ತಾ ಇದೆ ಸ್ನೇಹಿತರೆ. ಸೊ ಇದುವರೆಗೂ ಒಂದು ಕಂತಿನ, ಈಗ ಆಲ್ರೆಡಿ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿ ಒಂದು ಕಂತಿನ ಹಣವನ್ನ ಯಾರೆಲ್ಲ ಪಡೆದಿರಲ್ವೋ ಅವರಿಗೆಲ್ಲರಿಗೂ ಕೂಡ ನಾಳೆ ಹಣ ರಿಲೀಸ್ ಆಗ್ತಿದೆ ಸ್ನೇಹಿತರೆ. ಅಂದ್ರೆ ಈಗ ಎಷ್ಟು ಕಂತು, ಏಳು ಆರು ಕಂತು ಏನ್ ಬಂದಿದೆ, ಆರು ಕಂತು ಪ್ಲಸ್ ಏಳನೇ ಕಂತನ್ನು ಸೇರ್ಬಿಟ್ಟು ಟೋಟಲ್ ಆಗಿರುವಂತಹ ಹಣವನ್ನ ನಾಳೆ ಜಮಾ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ನೀವು ನೋಡ್ಬೋದು ತುಂಬಾ ಜನ ಹೋಗ್ಬಿಟ್ಟು ಆಧಾರ್ ಕಾರ್ಡನ್ನ ಅಪ್ಡೇಟ್ ಮಾಡಿಸ್ತಾ ಇದ್ದೀರಾ. ಸೊ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡ್ಸಕ್ ಹೋದಾಗ ಸೈಬರ್ ಸೆಂಟರ್ಗಳಲ್ಲಿ ಚಾರ್ಜಸ್ ಮಾಡೇ ಮಾಡ್ತಾರೆ. ನಿಮ್ಗೆ ಫ್ರೀಯಾಗಿ ಯಾವುದೇ ಕಾರಣಕ್ಕೂ ಮಾಡ್ಕೊಡಲ್ಲ. ಅಲ್ಲಿ ಯಾವುದೇ ರೀತಿಯಾಗಿ ನಿಮ್ಗೆ ಅಪ್ಡೇಟ್ ಅನ್ನ ಮಾಡಿಸಲ್ಲ. ಯಾವುದೇ ಕಾರಣಕ್ಕೂ ಹೋಗ್ಬಿಟ್ಟು ನೀವು ಗೃಹಲಕ್ಷ್ಮಿ ಯೋಜನೆ ಆರು ತಿಂಗಳಿಗೆ ಒಂದ್ಸರಿ ಅಪ್ಡೇಟ್ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ತುಂಬಾ ಜನ ಹೋಗಿ ಅಪ್ಡೇಟ್ ಮಾಡಿಸ್ತಾ ಇದ್ದಾರೆ. ಇದರಿಂದ ನಿಮ್ಮ ಹಣವನ್ನ ಅವ್ರು ತಗೊಂತಾರೆ ಬಿಟ್ಟು ಅಲ್ಲಿ ಯಾವುದೇ ರೀತಿಯಾಗಿ ಅಪ್ಡೇಟ್ ಮಾಡುವಂಥದ್ದು ಬೇಡ.
ಒಂದು ಸರಿ ನೀವು ಏನೀಗ ರೇಷನ್ ಕಾರ್ಡ್ನ ಮಾಡಿಸಿರ್ತೀರೋ, ನೀವು ರೇಷನ್ನ ತೊಗೊತಿದ್ರೆ ಅದು ಲೈಫ್ ಲಾಂಗ್ ಹೇಗಿರುತ್ತೋ ರೇಷನ್ ಕಾರ್ಡು, ಅದೇ ಥರನೇ ಈ ಗೃಹಲಕ್ಷ್ಮಿ ಅನ್ನೋ ಒಂದು ಯೋಜನೆ. ಈಗ congress ಸರ್ಕಾರ ಎಲ್ಲಿ ತನಕ ಇರುತ್ತೋ ಅಲ್ಲಿ ತನಕ ಗೃಹಲಕ್ಷ್ಮಿ ಯೋಜನೆ ಉಚಿತ ಎರಡು ಸಾವಿರ ಹಣವನ್ನು ಅವ್ರು ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ಕೊಡ್ತಾ ಇದ್ದಾರೆ. ನೀವು ಹೋಗಿ ಗೃಹಲಕ್ಷ್ಮಿ ಯೋಜನೆ ಆರು ತಿಂಗಳಾಗಿದೆ ನಾವು ಅಪ್ಡೇಟ್ ಮಾಡಿಸ್ಬೇಕು ಅಂತ ಹೋಗಿ ಅಪ್ಡೇಟನ್ನು ಮಾಡಿಸ್ಬೇಡಿ. ಅಲ್ಲಿ ಯಾವುದೇ ಕಾರಣಕ್ಕೂ ಅವ್ರು ಅಪ್ಡೇಟ್ ಮಾಡ್ತಾ ಇಲ್ಲ, ಸುಮ್ಮನೆ ನಿಮ್ಮ ಹತ್ರ ಹಣವನ್ನು ತಗೊತಾ ಇದ್ದಾರೆ. ಸೊ ತುಂಬ ಜನ ಹೋಗ್ಬಿಟ್ಟು ಕ್ಯೂವಲ್ಲಿ ನಿಂತ್ಕೊಳ್ಳುವಂಥದ್ದು ಅಥವಾ ನಿಮ್ಮ ಅಕ್ಕಪಕ್ಕದವರಿಗೆ ಹೇಳುವಂಥದ್ದು, ಸೊ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಹಾಕ್ತವರೆಲ್ಲ ಅಪ್ಡೇಟ್ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಅದೊಂದು ರಾಂಗ್ ಇನ್ಫಾರ್ಮೇಷನ್. ಯಾರೂ ಕೂಡ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸಿದವರು ಅಪ್ಡೇಟನ್ನು ಮಾಡಿಸ್ಲಿಕ್ಕೆ ಹೋಗಬೇಡಿ, ಯಾವುದೇ ರೀತಿ ಅಪ್ಡೇಟ್ ಮಾಡಿಸೋದು ಬೇಡ. ಸೊ ನಿಮ್ಗೆ ಎಲ್ಲಿ ತನಕ ಹಣ ಬರುತ್ತೆ ಅಂತ ಸರ್ಕಾರ ಹೇಳಿದೆ ಅಲ್ಲಿ ತನಕ ಹಣ ಖಂಡಿತವಾಗ್ಲೂ ಸಿಗತ್ತೆ ಸ್ನೇಹಿತರೆ. ನೆಕ್ಸ್ಟ್ ಯಾರ್ಯಾರಿಗೆ ನಾಲ್ಕು ಸಾವಿರ ಹಣ ಸಿಗತ್ತೆ ಅಂತ ನೋಡೋದಾದ್ರೆ, ಸೊ ನಿಮಗೆ ಈಗ ಐದನೇ ಆರನೇ ಕಂತಿನಲ್ಲಿ ಯಾರ್ಯಾರಿಗೆ ಹಣ ಸಿಕ್ಕಿರಲ್ಲೋ ಆರನೇ ಕಂತು ಪ್ಲಸ್ ಏಳನೇ ಕಂತಿಂದು ಸೇರ್ಬಿಟ್ಟು ನಾಲ್ಕೆ ನಾಳೆ ನಿಮಗೆ ನಾಲ್ಕು ಸಾವಿರ ಹಣವನ್ನು ಕ್ರೆಡಿಟ್ ಮಾಡ್ತಾ ಇದ್ದಾರೆ. ಅಂದರೆ ಯಾರ್ಯಾರಿಗೆ ಹಣ ಬಂದಿಲ್ಲ ಅವರಿಗೆ, ಹಾಗೆ ಯಾರ್ಯಾರಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಪೆಂಡಿಂಗ್ ಹಣ ಅಂತ ಇತ್ತೋ ಅವರಿಗೆಲ್ಲರಿಗೂ ಕೂಡ ನಾಳೆ ಒಟ್ಟಾರೆ ಟೋಟಲ್ ಎಷ್ಟು ಹಣ ಪೆಂಡಿಂಗ್ ಇದೆ ಅಷ್ಟು ಹಣವನ್ನು ಕೂಡ ಖಾತೆಗೆ ಜಮಾ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಸೊ ನಿಮಗೆ ಎಷ್ಟು ತಿಂಗಳು ಹಣ ಪೆಂಡಿಂಗ್ ಇದೆ ಅಂತ ಕಮೆಂಟ್ ಮಾಡಿ. ಅದ್ರ ಜೊತೆಗೆ ಸೊ ಏಳನೇ ಕಂತಿನ ಹಣ ನಿಮ್ಮ ಖಾತೆಗೂ ಏನಾದರೂ ಜಮಾ ಆಗಿದೆ ಖಂಡಿತ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕೆ ಅಂದರೆ ನಾಳೆ ಬೆಳಗ್ಗೆ ಹತ್ತುವರೆಯಿಂದ ಖಾತೆಗಳಿಗೆ ಹಣ ಜಮಾ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನಿಮಗೇನಾದರೂ ಬಂದಿದ್ರೆ ಖಂಡಿತ ಕಮೆಂಟ್ ಮಾಡಿ. ಸೊ ಹಾಗೆಯೇ ನಿಮ್ಮ ಅಕ್ಕಪಕ್ಕದವ್ರಿಗೂ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಗೃಹಲಕ್ಷ್ಮಿ ಯೋಜನೆಯನ್ನು ಅಪ್ಡೇಟ್ ಮಾಡ್ಸೋಕೆ ಹೋಗ್ಬೇಡಿ. ನಿಮ್ಮ ಆಧಾರ್ ಕಾರ್ಡನ್ನು ಕೂಡ ಅಪ್ಡೇಟ್ ಮಾಡಿಸ್ಬೇಡಿ. ಆಧಾರ್ ಕಾರ್ಡನ್ನು ಯಾವಾಗ ಅಪ್ಡೇಟ್ ಮಾಡಿಸ್ಬೇಕು ಅಂತ ಸ್ನೇಹಿತರೆ, ಸೊ ನಿಮ್ಮ ಆಧಾರ್ ಕಾರ್ಡ್ ಮಾಡಿಸಿ ಹತ್ತು ವರ್ಷ ಆಗಿದೆ ಅಂದರೆ, ಅಂದರೆ ಈಗ ಆಧಾರ್ ಕಾರ್ಡನ್ನ ವರ್ಷಕ್ಕೆ ಅಂದರೆ ಹತ್ತು ವರ್ಷಕ್ಕೊಂದ್ಸರಿ ಅಪ್ಡೇಟ್ ಮಾಡಿಸ್ಲಿಕ್ಕೆ ಹೇಳಿದ್ದಾರೆ. ಆಧಾರ್ ಕಾರ್ಡ್ ಮಾಡಿಸಿ ಹತ್ತು ವರ್ಷ ಆಗಿದ್ರೆ ಮಾತ್ರ ನೀವು ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸಿ. ಅಂದರೆ ಅಡ್ರೆಸ್ ಚೇಂಜ್ ಮಾಡಿಸ್ ಮಾಡಿಸ್ಬೋದು ಅಥವಾ date of birth, contact number ಏನು ಬೇಕಾದರೂ ಚೇಂಜಸ್ ಮಾಡಿಸ್ಬೋದು. ಅಂದರೆ ಆಧಾರ್ ಕಾರ್ಡ್ ಮಾಡಿಸಿ ಹತ್ತು ವರ್ಷ ಮೇಲ್ಪಟ್ಟಿದ್ರೆ ನೀವು ಚೇಂಜಸ್ ಮಾಡಿಸ್ಬೋದು. ಇಲ್ಲ ಆಧಾರ್ ಕಾರ್ಡ್ ಮಾಡಿಸಿ ಐದೇ ವರ್ಷ ಆಗಿದೆ, ಸೊ ನನಗೆ ಅಡ್ರೆಸ್ ಚೇಂಜಸ್ ಮಾಡಿಸೋದು ನೆಸೆಸಿಟಿ ಇದೆ ಅಂದರೆ ಡೆಫಿನೆಟ್ಲಿ ಮಾಡಿಸ್ಬೋದು. ಬಟ್ ಇಲ್ಲಿ ಆಧಾರ್ ಕಾರ್ಡನ್ನು ಮಾಡಿಸೋರು ಹತ್ತು ವರ್ಷ ಆಗಿದ್ರೆ ಮಾತ್ರ ಅಪ್ಡೇಟ್ ಮಾಡಿಸೋದು, ಮತ್ತು ಯಾವುದೇ ರೀತಿ ಇಲ್ಲ. ಗೃಹಲಕ್ಷ್ಮಿ ಯೋಜನೆ ಅಪ್ಡೇಟ್ ಎಲ್ಲೂ ಇಲ್ಲ ಸ್ನೇಹಿತರೆ, ಅದೊಂದು ರಾಂಗ್ ಇನ್ಫಾರ್ಮೇಷನ್. ಯಾವುದೇ ಕಾರಣಕ್ಕೂ ಅಪ್ಡೇಟ್ ಮಾಡ್ಸೋಕೆ ಹೋಗ್ಬೇಡಿ. ಆಮೇಲೆ ಬ್ಯಾಂಕಿಗೆ ಹೋಗ್ಬಿಟ್ಟು ಅಕೌಂಟಿಗೆ ಹಣ ಬಂದಿದೆಯಾ ಬಂದಿದೆಯಾ ಅಂತ ಚೆಕ್ ಮಾಡ್ಸೋಕೆ ಹೋಗ್ಬೇಡಿ. ಹಣ ಖಂಡಿತ ನಿಮಗೆ ಬಂದರೆ ನೋಟಿಫಿಕೇಶನ್ ಬರುತ್ತೆ, ಬಂದಿಲ್ಲ ಅಂದರೆ ಸೊ ನೀವು ಫೋನ್ಪೇ ಅಥವಾ ಗೂಗಲ್ ಪೇವಲ್ಲಿ ಚೆಕ್ ಮಾಡಿ ತಿಳ್ಕೊಬೋದು ಸ್ನೇಹಿತರೆ. ಇದೊಂದು ಅಪ್ಡೇಟ್ ಅಂತಲೇ ಹೇಳ್ಬೋದು. ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ, ಯಾಕಂದರೆ ತುಂಬ ಜನ ಈಗ ಗೋ ಫೋನ್ ಪೇ ಮಾಡೋದ್ರಂದು ಗೊತ್ತಿರೋಲ್ಲ ಅವರು. ಈಗ ನೋಡ್ಬೋದು ಬ್ಯಾಂಗ್ಳೂರ್ ಒನ್ ಕರ್ನಾಟಕ ಒನ್ನಲ್ಲಿ ಹೋಗ್ಬಿಟ್ಟು ಕ್ಯೂ ನಿಲ್ತಾ ಇದ್ದಾರೆ, ಹಾಗೆಯೇ ಸೈಬರ್ ಸೆಂಟರ್ಗಳಲ್ಲಿ ಹೋಗಿ ಕ್ಯೂ ನಿಲ್ತಾ ಇದ್ದಾರೆ. ಸೊ ಇದರಿಂದ ನಿಮ್ಮ ಟೈಮ್ ಕೂಡ ವೇಸ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಇದೊಂದು ಒಳ್ಳೆಯ ಇನ್ಫಾರ್ಮೇಷನ್. ನಾಳೆ ನಿಮಗೆ ಹಣ ಜಮಾ ಆಗುತ್ತೆ, ಖಂಡಿತ ಜಮಾ ಆದರೆ ಕಮೆಂಟ್ ಮಾಡಿ. ಯಾರ್ಯಾರಿಗೆ ಯಾವ್ಯಾವ ಕಂತಿನ ಹಣ ಪೆಂಡಿಂಗ್ ಇದೆ ಅನ್ನೋದು ಕೂಡ ತಿಳಿಸ್ಕೊಡಿ ಅಂತ ಹೇಳ್ತಾ, ಸೊ ಅದರ ಜೊತೆಗೆ ನಿಮ್ಮ ಜಿಲ್ಲೆ ಯಾವುದು ಅಂತ ಕೂಡ ತಿಳಿಸ್ಕೊಡಿ. ಸೊ ಇದುವರೆಗೂ ನನ್ನ ಚಾನಲ್ಗೆ ಯಾರೆಲ್ಲ ಸಪೋರ್ಟ್ ಮಾಡಿದ್ದೀರಾ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ. ನಿಮ್ಮಿಂದ ಎಪ್ಪತ್ತು ಸಾವಿರ ಸಬ್ಸ್ಕ್ರೈಬನ್ನು ಆಗಲಿಕ್ಕೆ ಸಾಧ್ಯ ಆಯಿತು. ಇದು ನಿಮ್ಮಿಂದ ಆಗಿರುವಂಥದ್ದು ಒಂದು ಹೇಳ್ಬೋದು. ಸೊ ಅದಕ್ಕೋಸ್ಕರ ನಿಮ್ಮೆಲ್ಲರಿಗೂ ಕೂಡ ಒಂದು ಬಿಗ್ thank you ಸ್ನೇಹಿತರೆ. ಹಾಗೆಯೇ ನಾನು ಸೊ ಸದ್ಯದಲ್ಲಿ ಲೈವ್ ಬರಬೇಕು ಅಂತ ಇದ್ದೀನಿ. ಯಾವತ್ತು ಬರಬೇಕು ಅಂತ ಹೇಳಿ ಅವತ್ತಿನ ದಿನ ಲೈವ್ ಬರ್ತೀನಿ. ಸೊ ನಿಮ್ಮೆಲ್ಲರ ಜೊತೆಗೆ ಮಾತಾಡಲಿಕ್ಕೆ ಒಂದು ಒಂದು ಅವಕಾಶ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನಿಮಗೆ ಏನಾದರೂ ನನ್ನ ಬಗ್ಗೆ ಕ್ವಶನ್ ಕೇಳೋದಿದ್ರೆ ಖಂಡಿತ ಒಂದು ಕ್ಯೂ ಆ್ಯಂಡ್ ಎ ಮಾಡಬೇಕು ಅಂತ ಇದ್ದೀನಿ. ಏನಾದ್ರು ಕ್ವಶನ್ ಇದ್ದರೆ ಖಂಡಿತ ಕಮೆಂಟ್ ಮಾಡಿ. ಖಂಡಿತವಾಗೂ ನೆಕ್ಸ್ಟ್ ವೀಡಿಯೋದಲ್ಲಿ ಕ್ಯೂ ಆ್ಯಂಡ್ ಎ ಮಾಡ್ತೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನನ್ನ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.